ಬಸವ ಸಂಸ್ಕೃತಿ ಅಭಿಯಾನ-2025 ಪೂರ್ವಭಾವಿ ಸಭೆ ಸಂಪನ್ನ. ಭಕ್ತಿ, ಕಾಯಕ, ದಾಸೋಹ ಬಸವ ತತ್ವದಡಿಯಲ್ಲಿ ಪ್ರತಿಯೊಬ್ಬರೂ ಸೇವೆ ಸಲ್ಲಿಸಿ ಧರ್ಮ, ತತ್ವ, ನಂಬಿಕೆ ಇಟ್ಟುಕೊಂಡು ಸಾಗಬೇಕೆಂದು ಬೆಳಗಾವಿ ನಾಗನೂರ ರುದ್ರಾಕ್ಷಿ ಮಠದ ಅಲ್ಲಮಪ್ರಭು ಸ್ವಾಮೀಜಿ ಕರೆ ನೀಡಿದ್ದಾರೆ. ಅವರು ಗುರುವಾರ ಬೈಲಹೊಂಗಲದ 3000 ಮಠದಲ್ಲಿ ನಡೆದ ಬಸವ ಸಂಸ್ಕೃತಿ ಅಭಿಯಾನ-2025ರ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಬಾಗಲಕೋಟೆಯಿಂದ ಬೆಳಗಾವಿಗೆ ಸೆಪ್ಟೆಂಬರ್ 11ರಂದು ಆಗಮಿಸಲಿರುವ ಬಸವ ಸಂಸ್ಕೃತಿ ರಥಯಾತ್ರೆ ನಿಮಿತ್ತ ಲಿಂಗಾಯತ ಧರ್ಮ, ಜಾತಿ ಗಣತಿಯ ಕುರಿತು ಸಂವಾದ ಏರ್ಪಡಿಸಲಾಗಿದೆ. ವಿದ್ಯಾರ್ಥಿಗಳು, ನಾಗರಿಕರು, ಮಠಾಧೀಶರು ಭಾಗವಹಿಸಲಿದ್ದಾರೆ ಎಂದರು. ಬೆಳಗಾವಿ ಜಾಗತಿಕ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ಬಸವರಾಜ್ ರೊಟ್ಟಿ ಮಾತನಾಡಿ, ಬೆಳಗಾವಿಯಲ್ಲಿ ಬೃಹತ್ ಮೆರವಣಿಗೆ ಆಯೋಜಿಸಿದ್ದು, ಜಿಲ್ಲೆಯಿಂದ ಭಕ್ತರು ಆಗಮಿಸಿ ಬಸವಣ್ಣನವರ ತತ್ವಗಳನ್ನು ನಾಡಿನ ಮೂಲೆ ಮೂಲೆಗೆ ಪ್ರಸರಿಸುವ ಕಾರ್ಯವನ್ನು ಯಶಸ್ವಿಗೊಳಿಸಲು ಮನವಿ ಮಾಡಿದರು. ಹೊಸೂರು ಬೈಲಹೊಂಗಲ್ 3000 ಮಠದ ಪ್ರಭು ನೀಲಕಂಠ ಸ್ವಾಮೀಜಿ ಮಾತನಾಡಿ, ಬಸವ ತತ್ವದಡಿ ಎಲ್ಲ ಸಂಘಟನೆಗಳು ಕೂಡಿಕೊಂಡು ಬಸವ ತತ್ವ, ಲಿಂಗಾಯತ ಧರ್ಮವನ್ನು ಉಳಿಸಿ ಬೆಳೆಸುವಲ್ಲಿ ಕೈಜೋಡಿಸೋಣ ಎಂದರು. ಈ ವೇಳೆ ಪ್ರಕಾಶ್ ಮೂಗ್ಬಸವ್, ಬಿಬಿ ಗಣಾಚಾರಿ, ಪುರಸಭೆ ಅಧ್ಯಕ್ಷ ವಿನಯ್ ಬೋಳನ್ನವರ್, ಎಎನ್ ಬಾಳಿ ಮಾತನಾಡಿದರು. ರುದ್ರಾಕ್ಷಿ ಮಠದ ಬಸವಲಿಂಗ ಸ್ವಾಮೀಜಿ, ಶಿವಬಸವ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಈ ಸಮಯದಲ್ಲಿ ಲಿಂಗಾಯತ ಮುಖಂಡ ಶಿವರಂಜನ್ ಬೋಳನವರ್, ಕಾಂಗ್ರೆಸ್ ಮುಖಂಡ ಬಸವರಾಜ್ ಕೌಜಲ್ಗಿ, ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕಾ ಅಧ್ಯಕ್ಷ ಉಮೇಶ್ ಬೋಳೆತ್ತೀನ್, ನಗರ ಘಟಕ ಅಧ್ಯಕ್ಷ ಮಹೇಶ್ ಕೋಟ್ಗಿ, ಮಾಜಿ ಪುರಸಭೆ ಅಧ್ಯಕ್ಷ ಬಸವರಾಜ್ ಜನ್ಮಟ್ಟಿ, ಶ್ರೀಶೈಲ್ ಶರಪ್ಪನವರ್, ಚಂದ್ರಶೇಖರ್ ಕೊಪ್ಪದ್, ಅಶೋಕ್ ಮಳಗಲಿ, ಸಂತೋಷ್ ಕೊಳವಿ, ಉಮೇಶ್ ಭೋಗೂರ್, ಶಿವಾನಂದ್ ಮೆಟ್ಟಾಲ್ ಸೇರಿದಂತೆ ತಾಲೂಕಿನ ವಿವಿಧ ಬಸವಲಿಂಗಾಯತ ಪರ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು. ರಾಜೇಶ್ವರಿ ದ್ಯಾಮನಗೌಡರ್ ಸ್ವಾಗತಿಸಿದರು. ಪ್ರೇಮ ಅಂಗಡಿ ನಿರೂಪಿಸಿದರು. ದ್ರಾಕ್ಷಾಯಣಿ ಹುಬ್ಬಳ್ಳಿ ವಂದಿಸಿದರು. ನಂತರ ಬಸವ ಸಂಸ್ಕೃತಿ ಅಭಿಯಾನ ಕರಪತ್ರ ಬಿಡುಗಡೆಗೊಳಿಸಲಾಯಿತು.
ಬೆಳಗಾವಿ ಜಿಲ್ಲಾ ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ವಿಶ್ವಗುರು ಬಸವಣ್ಣನವರಿಗೆ, ಶ್ರೀ ಕುಲೋದ್ಧಾರಕ ಬಸವಣ್ಣನವರಿಗೆ, ಲಿಂಗಾಯತ ಧರ್ಮ ಸಂಸ್ಥಾಪಕ ಬಸವಣ್ಣನವರಿಗೆ, ನಮ್ಮ ಬೈಲಹೊಂಗಲದ ಎಲ್ಲ ಬಸವಾದಿ ಅಭಿಮಾನಿಗಳಿಗೆ, ಶ್ರೀ ಕುಲೋದ್ಧಾರಕ ವಿಶ್ವಗುರು ಬಸವಣ್ಣನವರಿಗೆ, ಲಿಂಗಾಯತ ಧರ್ಮ ಸಂಸ್ಥಾಪಕ ಅಪ್ಪ ಬಸವಣ್ಣನವರಿಗೆ ವಚನ ಸಾಹಿತ್ಯ ನಿರ್ಮಾಪಕ ಅಪ್ಪ ಬಸವಣ್ಣನವರಿಗೆ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವಣ್ಣನವರಿಗೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಬಸವ ಸಂಸ್ಕೃತಿ ಅಭಿಯಾನಕ್ಕೆ
ಜಯವಾಗಲಿ. ಜಯವಾಗಲಿ.
ಪಂಚ್ ನ್ಯೂಸ್ಗಾಗಿ ಬೈಲಹೊಂಗಲದಿಂದ ಉಮೇಶ್ ಬೋಗೂರ್.